ಮೇ 5, 2025 ಇಂದಿನ ಚಿನ್ನದ ಬೆಲೆಗಳು ಎಷ್ಟೆಷ್ಟಾಗಿವೆ ಗೊತ್ತಾ? ನಿನ್ನೆಗೆ ಹೋಲಿಕೆ ಮಾಡಿದರೆ ಇಂದಿನ ಚಿನ್ನದ ಬೆಲೆಗಳು ಎಷ್ಟು ಇಳಿಕೆ ಕಂಡಿದೆ, ಎಷ್ಟು ಏರಿಕೆಯಾಗಿದೆ, ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಎಸ್ ವೀಕ್ಷಕರೇ, ಇವತ್ತು 22 ಕ್ಯಾರೆಟ್ನ ಚಿನ್ನದ ಬೆಲೆಗಳನ್ನು ನೋಡೋದಾದರೆ 1 ಗ್ರಾಮ್ಗೆ 8775 ರೂಪಾಯಿ ಆಗಿದೆ. ನಿನ್ನೆ 8755 ರೂಪಾಯಿ ಇತ್ತು. ಇಂದು 20 ರೂಪಾಯಿ ಅನ್ನೋದು ಏರಿಕೆಯಾಗಿದೆ. 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 70,200 ರೂಪಾಯಿ ಆಗಿದೆ. ನಿನ್ನೆ 70,040 ರೂಪಾಯಿ ಇತ್ತು. ಇಂದು 160 ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 87,750 ರೂಪಾಯಿ ಆಗಿದೆ. ನಿನ್ನೆ 87,550 ರೂಪಾಯಿ ಇತ್ತು. ಇಂದು 200 ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆ 1 ಗ್ರಾಮ್ಗೆ 9573 ರೂಪಾಯಿ ಆಗಿದೆ. ನಿನ್ನೆ 9551 ರೂಪಾಯಿ ಇತ್ತು. ಇಂದು 22 ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 76,584 ರೂಪಾಯಿ ಆಗಿದೆ. ನಿನ್ನೆ 76,408 ರೂಪಾಯಿ ಇತ್ತು. ಇಂದು 176 ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿದೆ. 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 95,730 ರೂಪಾಯಿ ಆಗಿದೆ. ನಿನ್ನೆ 95,510 ರೂಪಾಯಿ ಇತ್ತು. ಇಂದು ಬರೋಬ್ಬರಿ 220 ರೂಪಾಯಿ ಅನ್ನುವಂಥದ್ದು ಏರಿಕೆಯಾಗಿರುವಂಥದ್ದು.